ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಕನ್ನಡ ಛಂದಸ್ಸು ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಕನ್ನಡ ವ್ಯಾಕರಣದಲ್ಲಿ ತುಂಬಾ ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತೆ ಕನ್ನಡ ಛಂದಸ್ಸು. ಹಾಗಾದರೆ ಏನು ಈ ಕನ್ನಡ ಛಂದಸ್ಸು ಅಂದರೆ ಏನು, ಇದರಲ್ಲಿರುವಂತಹ ಪ್ರಕಾರಗಳು ಯಾವ್ಯಾವು, ಅವುಗಳನ್ನು ಯಾಕೆ ಆ ಥರ ಕರೀತಾರೆ, ಎಲ್ಲವನ್ನು ಕೂಡ ಡೀಟೇಲ್ ಆಗಿ ಈ ವಿಡಿಯೋ ಮುಖಾಂತರ ತಿಳ್ಕೋಬಹುದು. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಛಂದಸ್ಸಿನ ಬಗ್ಗೆ ತಿಳಿದುಕೊಳ್ಳಿರಂತೆ. ಛಂದಸ್ಸು ಅಂದರೆ ಪದ್ಯವನ್ನು ರಚಿಸುವ ಶಾಸ್ತ್ರ. ಛಂದಸ್ಸಿನ ಶಾಸ್ತ್ರದ ಪ್ರಕಾರ ರಚಿತವಾದ ಪದ್ಯವನ್ನು ನಾವು ಛಂದೋಬದ್ಧ ಪದ್ಯ ಅಂತ ಕರಿತೀವಿ. ಛಂದಸ್ಸು ಕನ್ನಡ ಸಾಹಿತ್ಯ, ಸಂಸ್ಕೃತ ಸಾಹಿತ್ಯದ ಆರಂಭದ ದಿನಗಳಿಂದಲೂ ಕೂಡ ಬಳಕೆಯಲ್ಲಿ ಇದ್ದು, ಕಾಲಕ್ರಮದಲ್ಲಿ ಅಂದರೆ ಕಾಲಾನಂತರ ಹಲವಾರು ಬದಲಾವಣೆಗಳಿಗೂ ಕೂಡ ಒಳಪಟ್ಟಿದೆ. ಛಂದಸ್ಸು ಅಂದರೆ ಏನು? ಪದ್ಯವನ್ನು ರಚಿಸುವ ಶಾಸ್ತ್ರ. ಛಂದಸ್ಸಿನ ಶಾಸ್ತ್ರದ ಪ್ರಕಾರ ರಚಿತವಾದಂತಹ ಪದ್ಯವನ್ನ ಛಂದೋಪದ್ಯ ಅಂತ ಕೂಡ ಹೇಳ್ತೀವಿ. ಈ ಛಂದಸ್ಸಿನ ವಿಧಗಳು: ಒಂದನೇದು ಪ್ರಾಸ, ಎರಡನೇದು ಯತಿ, ಮೂರನೇದು ಗಣ. ಛಂದಸ್ಸಿನಲ್ಲಿ ನಾವು ಒಟ್ಟು ಮೂರು ವಿಧಗಳನ್ನು ನೋಡ್ತೀವಿ. ಅದನ್ನೇ ಪ್ರಾಸ, ಯತಿ, ಗಣ. ಇನ್ನು ಪ್ರಾಸ ಅಂದರೆ ಏನು? ಒಂದು ನಿರ್ದಿಷ್ಟ ವ್ಯಂಜನವು ಪದ್ಯದ ಪ್ರತಿ ಸಾಲಿನ ಆದಿ, ಮಧ್ಯ ಅಥವಾ ಅಂತ್ಯದಲ್ಲಿ ನಿಯಮಿತವಾಗಿ ಬರುವುದೇ ಪ್ರಾಸ. ಪ್ರಾಸ ಅಂದರೆ ಏನು? ಒಂದು ನಿರ್ದಿಷ್ಟವಾದಂತಹ ವ್ಯಂಜನವು ಪದ್ಯದ ಪ್ರತಿ ಸಾಲಿನ ಆದಿ ಅಂದರೆ ಪ್ರಾರಂಭದಲ್ಲಿ, ಮಧ್ಯದಲ್ಲಿ ಅಥವಾ ಅಂತ್ಯದಲ್ಲಿ ಬರುವಂತಹದ್ದು. ಉದಾಹರಣೆ ನೋಡಿ, ನಾನು ಬಡವಿ, ಆತ ಬಡವ, ಒಲವೇ ನಮ್ಮ ಬದುಕು, ಬಳಸಿಕೊಂಡೆವು ಅದನ್ನೇ ನಾವು ಅದಕ್ಕೂ ಇದಕ್ಕೂ ಎದಕ್ಕೂ. ಇಲ್ಲಿ ಬದುಕು, ಎದುಕು ಅನ್ನುವಂತಹ ಪ್ರಾಸಪದಗಳನ್ನು ನೋಡ್ತೀವಿ. ಹೀಗೆ ಕಾವ್ಯದ ಪ್ರತಿ ಸಾಲಿನ ಒಂದು ಮತ್ತು ಎರಡನೇ ಸ್ವರಗಳ ನಡುವೆ ಬರುವ ಪ್ರಾಸ ಆದಿಪ್ರಾಸ ಆಗುತ್ತೆ. ಮಧ್ಯದಲ್ಲಿ ಬರುವ ಪ್ರಾಸ ಮಧ್ಯಪ್ರಾಸ ಆಗುತ್ತೆ. ಪ್ರತಿ ಸಾಲಿನ ಅಂತ್ಯದಲ್ಲಿ ಬರುವ ಪ್ರಾಸವೇ ಅಂತ್ಯಪ್ರಾಸ. ಇನ್ನು ಯತಿ ಅಂದರೆ ಏನು? ಯತಿ ಎಂದರೆ ಕಾವ್ಯವನ್ನ ವಾಚಿಸುವಾಗ ಅರ್ಥಕ್ಕೆ ಅಡ್ಡಿಯಾಗದಂತೆ ಉಸಿರು ತೆಗೆದುಕೊಳ್ಳಲು ನಿಲ್ಲಿಸುವ ತಾಣ. ಕನ್ನಡ ಕಾವ್ಯಗಳಲ್ಲಿ ಯತಿಯ ಬಳಕೆ ಅತ್ಯಂತ ಕಡಿಮೆ ಆಗಿದ್ದು, ಸಂಸ್ಕೃತ ಕಾವ್ಯಗಳಲ್ಲಿ ಇದನ್ನು ಬಹಳ ಹೆಚ್ಚಾಗಿ ಬಳಸಿದ್ದಾರೆ ಅನ್ನೋದನ್ನು ನಾವು ಗಮನಿಸಬಹುದು. ಉದಾಹರಣೆಗೆ ನೋಡ, ಅಕ್ಕ, ಹಾಡ. ಹೀಗೆ ನಾವು ಕಾವ್ಯವನ್ನು ವಾಚಿಸುವಾಗ ಅರ್ಥಕ್ಕೆ ಅಡ್ಡಿಯಾಗದಂತೆ ಉಸಿರು ತೆಗೆದುಕೊಳ್ಳಲು ನಿಲ್ಲಿಸುವ ತಾಣಕ್ಕೆ ಕನ್ನಡ ವ್ಯಾಕರಣದಲ್ಲಿ ಯತಿ ಅಂತ ಕರಿತೀವಿ. ಇದನ್ನು ನಾವು ಹೆಚ್ಚಾಗಿ ಕನ್ನಡ ಕಾವ್ಯಗಳಿಗಿಂತ ಸಂಸ್ಕೃತ ಕಾವ್ಯಗಳಲ್ಲಿ ಕಾಣಬಹುದು. ಉದಾಹರಣೆ ಕೂಡ ನೋಡಿದ್ದೀವಿ, ನೋಡ ಈ ರೀತಿಯಾಗಿ ಉಚ್ಚಾರಣೆ ಮಾಡ್ತೀವಿ. ಇನ್ನು ಗಣ ಅಂದರೆ ಏನು? ಗಣ ಅಂದರೆ ಗುಂಪು. ಛಂದಸ್ಸಿನಲ್ಲಿ ಮಾತ್ರೆಗಳ, ಅಕ್ಷರಗಳ ಮತ್ತು ಅಂಶಗಳು ಎಂತಕ್ಕಂತಹ ಮೂರು ವಿಧಗಳಿವೆ. ಅವುಗಳನ್ನೇ ಒಂದನೇದು ಮಾತ್ರಾಗಣ, ಎರಡನೇದು ಅಕ್ಷರಗಣ, ಮೂರನೇದು ಅಂಶಗಣ. ಏನು ಈ ಮಾತ್ರಾಗಣ ಅಂದರೆ ನೋಡೋಣ. ಮಾತ್ರೆಗಳ ಆಧಾರದಿಂದ ಗಣ ವಿಭಾಗ ಮಾಡುವುದೇ ಮಾತ್ರಾಗಣ. ಅಕ್ಷರವನ್ನು ಉಚ್ಚರಿಸಲು ಬೇಕಾದ ಕಾಲವನ್ನು ನಾವು ಮಾತ್ರೆ ಎಂಬ ಮಾನದಿಂದ ಅಳೀತೀವಿ. ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರವನ್ನು ಲಘು ಅಂತ ಗುರುತು ಮಾಡ್ತೀವಿ, ಅದು ಯು ಚಿಹ್ನೆ ಮುಖಾಂತರ.
ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರವನ್ನ ನಾವು ಗುರು ಅಂತ ಗುರುತು ಮಾಡ್ತೀವಿ ಮೈನಸ್ ಚಿಹ್ನೆ ಮುಖಾಂತರ. ಮಾತ್ರಾಗಣ ಅಂದ್ರೆ ಏನು? ಮಾತ್ರೆಗಳ ಆಧಾರದಿಂದ ಗಣ ವಿಭಾಗ ಮಾಡುವುದನ್ನ ನಾವು ಮಾತ್ರಾಗಣ ಅಂತ ಕರಿತೀವಿ. ಈ ಅಕ್ಷರವನ್ನ ಉಚ್ಚರಿಸಲು ಬೇಕಾದಂತಹ ಕಾಲವನ್ನ ನಾವು ಮಾತ್ರೆ ಅಂತ ಮಾನದಂಡದಿಂದ ಅಳಿತೀವಿ. ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಿದರೆ ಅದನ್ನ ಯು ಚಿಹ್ನೆಯಿಂದ, ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಿದರೆ ಅದನ್ನ ಮೈನಸ್ ಚಿಹ್ನೆಯಿಂದ ಗುರುತು ಮಾಡ್ತೀವಿ. ಇನ್ನು ಎರಡನೇದು ಛಂದಸ್ಸಿನಲ್ಲಿ ಅಕ್ಷರಗಣ. ಈ ಅಕ್ಷರಗಳ ಆಧಾರದಿಂದ ಗಣ ವಿಭಾಗ ಮಾಡುವುದೇ ಅಕ್ಷರಗಣ. ಈ ಅಕ್ಷರಗಣದಲ್ಲಿ ನಾವು 8 ವಿಧಗಳನ್ನು ನೋಡ್ತೀವಿ. ಅವುಗಳೇನೆ ಯಗಣ, ಮಗಣ, ತಗಣ, ರಗಣ, ಜಗಣ, ಭಗಣ, ನಗಣ, ಸಗಣ. ಇವು ಅಕ್ಷರಗಣದ ವಿಭಾಗಗಳು. ಇನ್ನು ನಾವು ಮೂರನೆಯದು ಯಾವುದನ್ನ ನೋಡ್ತೀವಿ ಅಂದ್ರೆ ಅಂಶಗಣವನ್ನ ನೋಡ್ತೀವಿ. ಈ ಅಂಶಗಣ ಅಂದ್ರೆ ಅಂಶಗಳ ಆಧಾರದಿಂದ ಗಣ ವಿಭಾಗ ಮಾಡುವುದೇ ಅಂಶಗಣ. ಇದರಲ್ಲಿ 3 ಪ್ರಕಾರಗಳು. ಒಂದನೇದು ಬ್ರಹ್ಮಗಣ, ಎರಡನೇದು ವಿಷ್ಣುಗಣ, ಮೂರನೇದು ರುದ್ರಗಣ. ಈ ರೀತಿಯಾಗಿ ನಾವು ಅಂಶಗಣ, ಮಾತ್ರಾಗಣ ಹಾಗೆಯೇ ಅಕ್ಷರಗಣಗಳನ್ನ ಛಂದಸ್ಸಿನಲ್ಲಿ ಕಾಣಬಹುದು. ಅವ್ಯಯಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಕನ್ನಡ ವ್ಯಾಕರಣ ಅವ್ಯಯಗಳು. ಅವ್ಯಯಗಳು ಅಂದ್ರೆ ನಾಮಪದ ಕ್ರಿಯಾಪದಗಳಂತೆ ಲಿಂಗ, ವಚನ, ವಿಭಕ್ತಿಗಳಿಂದ ರೂಪ ಭೇದವನ್ನ ಹೊಂದದೆ ಏಕರೂಪವಾಗಿರುವಂತಹ ಪದಗಳೇನೆ ಅವ್ಯಯಗಳು. ಅವ್ಯಯಗಳು ಅಂದರೆ ನಾಮಪದ ಮತ್ತು ಕ್ರಿಯಾಪದ, ಲಿಂಗ, ವಚನ, ವಿಭಕ್ತಿಗಳು ರೂಪ ಬದಲಾವಣೆ ಹೊಂದುತ್ತೆ. ಆದರೆ ಈ ಅವ್ಯಯಗಳು ಯಾವುದೇ ರೀತಿಯ ರೂಪ ಬದಲಾವಣೆಯನ್ನು ಹೊಂದುವುದಿಲ್ಲ. ಇನ್ನು ಅವ್ಯಯಗಳ ವಿಧಗಳನ್ನು ನೋಡೋದಾದರೆ, ಒಂದನೇದು ಸಾಮಾನ್ಯ ಅವ್ಯಯ ಪ್ರಮುಖವಾದದ್ದು, ಎರಡನೇದು ಅನುಕರಣ ಅವ್ಯಯ, ಮೂರನೇದು ಭಾವಸೂಚಕ ಅವ್ಯಯ, ನಾಲ್ಕನೇದು ಸಂಬಂಧಾರ್ಥಕ ಅವ್ಯಯ, ಐದನೇದು ಅವಧಾರಣಾರ್ಥಕ ಅವ್ಯಯ. ಇವು ತುಂಬಾನೇ ಪ್ರಮುಖವಾದಂತಹ ಅವ್ಯಯಗಳ ವಿಧಗಳು. ನಾನಿಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರೋದನ್ನು ಮಾತ್ರ ತಗೊಂಡಿದ್ದೀನಿ. ಮೊದಲನೇದು ನೋಡೋಣ, ಸಾಮಾನ್ಯ ಅವ್ಯಯ ಅಂದರೆ ಏನು ಅಂದರೆ ಕ್ರಿಯೆ ನಡೆದ ರೀತಿಯನ್ನು ಹೇಳುವಂತಹ ಅವ್ಯಯಗಳು. ಉದಾಹರಣೆಗೆ, ಅವಳು ಚೆನ್ನಾಗಿ ಹಾಡಿದಳು, ಸೋನು ತಟ್ಟನೆ ಉತ್ತರ ನೀಡಿದನು, ರಾಘು ಸುಮ್ಮನೆ ಕೂರುವುದಿಲ್ಲ. ಇಲ್ಲಿ ಚೆನ್ನಾಗಿ, ತಟ್ಟನೆ, ಸುಮ್ಮನೆ ಅನ್ನೋ ಪದಗಳು ಸಾಮಾನ್ಯ ಅವ್ಯಯಗಳು ಆಗಿವೆ. ಕ್ರಿಯೆ ನಡೆದ ರೀತಿಯನ್ನ ಹೇಳ್ತಾ ಇದ್ದಾವೆ. ಇಂತಹ ಪದಗಳನ್ನೇ ನಾವು ಸಾಮಾನ್ಯ ಅವ್ಯಯಗಳು ಅಂತ ಕರೆಯೋದು. ನಂತರ ಎರಡನೇ ಅವ್ಯಯ ನೋಡೋಣ, ಅನುಕರಣ ಅವ್ಯಯ. ಏನು ಈ ಅನುಕರಣ ಅವ್ಯಯ ಅಂದ್ರೆ ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನ ಕೇಳಿದಂತೆಯೇ ಮತ್ತೆ ಅನುಕರಣೆ ಮಾಡಿ ಹೇಳುವ ಪದಗಳು. ಉದಾಹರಣೆಗೆ, 1 ನೀರು ದಬದಬ ಬಿತ್ತು, 2 ಮಳೆ ಪಟಪಟ ಸುರಿಯಿತು, 3 ಬೆಂಕಿ ಧಗಧಗ ಉರಿಯಿತು. ಇಲ್ಲಿ ದಬದಬ, ಪಟಪಟ, ಧಗಧಗ ಇಂತಹ ಪದಗಳು ಅರ್ಥವಿಲ್ಲದೆ ನಾವು ಕೇಳಿದಂತೆಯೇ ಮತ್ತೆ ಅನುಕರಣೆ ಮಾಡ್ತಾ ಇದ್ದೀವಿ. ಇಂತಹ ಧ್ವನಿ ವಿಶೇಷಣಗಳನ್ನ ನಾವು ಅನುಕರಣಾವ್ಯಯಗಳು ಅಂತ ಹೇಳೋದು. ಮೂರನೇದು ಭಾವಸೂಚಕ ಅವ್ಯಯ.
ಭಾವಸೂಚಕ ಅವ್ಯಯ ಅಂದರೆ ಮನಸ್ಸಿನ ಭಾವನೆಗಳನ್ನು ವ್ಯಕ್ತಪಡಿಸುವಾಗ ಕೆಲವು ಅರ್ಥವಿಲ್ಲದ ಪದಗಳನ್ನು ನಾವು ಬಳಸ್ತೀವಿ. ಅಂತಹ ಪದಗಳನ್ನೇ ನಾವು ಭಾವಸೂಚಕ ಅವ್ಯಯಗಳು ಅಂತ ಹೇಳೋದು. ನೋಡಿ, ಭಾವಸೂಚಕ ಅಂದರೆ ನಮ್ಮ ಪದನೇ ಹೇಳ್ತದೆ, ನಮ್ಮ ಮನಸ್ಸಿನ ಭಾವನೆಗಳನ್ನು ವ್ಯಕ್ತಪಡಿಸುವಾಗ ಕೆಲವು ಅರ್ಥವಿಲ್ಲದ ಪದಗಳನ್ನು ಹೇಳ್ತೀವಿ. ಅಂತಹ ಪದಗಳನ್ನೇ ನಾವು ಭಾವಸೂಚಕ ಅವ್ಯಯಗಳು ಅಂತ ಹೇಳುವಂಥದ್ದು. ಉದಾಹರಣೆಗೆ ನೋಡಿ, ಒಂದನೇದು ಅಬ್ಬ, ಎಷ್ಟು ಸೊಗಸಾದ ಅರಮನೆ. 2, ಛೇ, ಈಗಾಗಬಾರದಿತ್ತು. 3, ಓಹೋ, ಬನ್ನಿ ಒಳಗೆ. 4, ಆಹಾ, ಅದ್ಭುತವಾದ ಚಿತ್ರಕಲೆ. ಇಲ್ಲಿ ಅಭ, ಛೇ, ಆಹಾ ಇಂತಹ ಪದಗಳೇನೆ ಭಾವಸೂಚಕ ಅವ್ಯಯಗಳು. ಇನ್ನು ನಾಲ್ಕನೇದು ಸಂಬಂಧಾರ್ಥಕ ಅವ್ಯಯ. ಹಂಗಂದ್ರೆ ಎರಡು ಪದ ಅಥವಾ ಅದಕ್ಕಿಂತ ಹೆಚ್ಚು ಪದಗಳನ್ನು ಆಗಲಿ ವಾಕ್ಯಗಳನ್ನಾಗಲಿ ಜೋಡಿಸುವಂತಹ ಪದಗಳು. ಇಲ್ಲಿ ಎರಡು ಪದ ಇರ್ಬೋದು ಅಥವಾ ಅದಕ್ಕಿಂತ ಹೆಚ್ಚು ಪದಗಳಿರ್ಬೋದು ಅಥವಾ ವಾಕ್ಯಗಳಿರ್ಬೋದು, ಅವುಗಳನ್ನು ಜೋಡಿಸುವಂತಹ ಪದಗಳು. ಉದಾಹರಣೆ ನೋಡಿ, 1, ರಾಜು ಮತ್ತು ರವಿ ಒಳ್ಳೆಯ ಗೆಳೆಯರು. ಉದಾಹರಣೆ 2, ರಾಮನೂ ಲಕ್ಷ್ಮಣನೂ ಸೀತೆಯೂ ಕಾಡಿಗೆ ಹೋದರು. 3, ನಾನು ಮತ್ತು ಸೀತೆ ಉತ್ತಮ ಗೆಳತಿಯರು. ಇಲ್ಲಿ ಊ ಮತ್ತು ಆದರೆ, ಅಲ್ಲದೆ ಇಂತಹ ಪದಗಳನ್ನು ನಾವು ಸಂಬಂಧಾರ್ಥಕ ಅವ್ಯಯಗಳು ಅಂತ ಹೇಳೋದು. ಇನ್ನು ಐದನೇದು ಅವಧಾರಣಾರ್ಥಕ ಅವ್ಯಯ. ಅಂದರೆ ಒಂದು ನಿಶ್ಚಯಾರ್ಥದಲ್ಲಿ ಬರುವಂತಹ ಅವ್ಯಯಗಳನ್ನು ನಾವು ಅವಧಾರಣಾರ್ಥಕ ಅವ್ಯಯಗಳು ಅಂತ ಕರಿತೀವಿ. ಉದಾಹರಣೆ ಹೇಳೋದಾದರೆ, ಒಂದನೇದು ಅದೇ ನನ್ನ ಪುಸ್ತಕ. 2, ನಾನೇ ಕವನವನ್ನು ಬರೆದೆ. 3, ಅವನೇ ಅಂಗಡಿಯ ಮಾಲೀಕ. ಇಲ್ಲಿ ನಾನೇ, ಅವನೇ, ಅದೇ ಇಂತಹ ನಿಶ್ಚಯಾರ್ಥಕ ಪದಗಳು ಬಂದಿವೆ. ಇವುಗಳನ್ನೇ ನಾವು ನಿಶ್ಚಯಾರ್ಥಕ ಅವ್ಯಯಗಳು ಅಂತ ಕರೆಯೋದು. ನೋಡಿದ್ರಲ್ಲ ಸ್ನೇಹಿತರೆ, ಅವ್ಯಯಗಳು ಅಂದರೆ ಏನು, ಅವ್ಯಯಗಳ ವಿಧಗಳು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.